ಚಿತ್ರದುರ್ಗದ ರೇಣುಕಾಸ್ವಾಮಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan, pavithra gowda ಸೇರಿ ಆರೋಪಿಗಳು ವಿಚಾರಣೆಗೆ ಹಾಜರ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan, pavithra gowda ಸೇರಿ ಆರೋಪಿಗಳು ವಿಚಾರಣೆಗೆ ಹಾಜರ್. ವಿಸಿ ಮೂಲಕ ವಿಚಾರಣೆಗೆ ಹಾಜರಾದ darshan, pavithra gowda, ಉಳಿದ ಆರೋಪಿಗಳು ಕೋರ್ಟ್ಗೆ ಖುದ್ದು ಹಾಜರಾಗಿದ್ದಾರೆ. ಆರೋಪಿಗಳ ಹಾಜರಾತಿಯನ್ನ ನ್ಯಾಯಾಧೀಶರು ಪಡ್ಕೊಂಡಿದ್ದಾರೆ. ಬೆಂಗಳೂರಿನ ಐವತ್ತ ಏಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan, pavithra gowda ಸೇರಿ ಆರೋಪಿಗಳು ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಸಿ ಮೂಲಕ ದರ್ಶನ್ ಮತ್ತು pavithra gowda ಹಾಜರಾಗಿದ್ರು. ಉಳಿದಂತಹ ಆರೋಪಿಗಳಿಂದ ಅವರು ಎಲ್ಲರೂ ಕೂಡ ನೇರವಾಗಿ ಹೋಗಿ ಕೋರ್ಟ್ಗೆ ಹಾಜರಾಗಿದ್ರು. ಈ ಒಂದು ಹಾಜರಾದಂತಹ ಸಂದರ್ಭದಲ್ಲಿ ನ್ಯಾಯಾಧೀಶರು ಪ್ರಶ್ನೆಯನ್ನ ಮಾಡ್ತಾರೆ. ಎಲ್ಲರೂ ಕೂಡ ಬಂದಿದ್ದಾರೆ ಆರೋಪಿಗಳು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಆರೋಪಿಗಳು ಎಲ್ಲರೂ ಕೂಡ ಹಾಜರಾಗಿದ್ದಾರೆ ಎಂಬ ಪ್ರಶ್ನೆಯನ್ನ ಮಾಡ್ತಾರೆ. ಅದಾದ ನಂತರ ಎಲ್ಲರೂ ಕೂಡ ಹಾಜರಾಗಿದ್ದಾರೆ ಅನ್ನೋದು ಖಚಿತ ಆದ ನಂತರ ವಿಚಾರಣೆಯನ್ನ ಪ್ರಾರಂಭ ಮಾಡ್ತಾರೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಹಲ್ಲೆ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan, pavithra gowda ಸೇರಿ ಆರೋಪಿಗಳು ವಿಚಾರಣೆಗೆ ಸದ್ಯಕ್ಕೆ ಹಾಜರಾಗಿದ್ದಾರೆ. ಜೈಲಿನಲ್ಲಿ ಚಳಿಗೆ ಪತರಗುಟ್ಟಿದ ನಟ ದರ್ಶನ್, ಚಳಿ ತಡೆಯೋಕಾಗ್ತಿಲ್ಲ, ಕಂಬಳಿ ಕೊಡ್ಸಿ ಸ್ವಾಮಿ ಅಂತ ಬೇಡ್ಕೊಂಡಿದ್ದಾರೆ. ಮನೆಯಿಂದ ತಂದು ಕೊಟ್ಟ ಕಂಬಳಿಯನ್ನು ಕೂಡ ಕೊಡ್ತಾ ಇಲ್ಲ. ತುಂಬಾ ಚಳಿ ಇದೆ, ನಾವು ರಾತ್ರಿ ಮಲಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಚಳಿ, ಎಲ್ರಿಗೂ ಪ್ರಾಬ್ಲಮ್ ಆಗ್ತಿದೆ ಸರ್. ಮತ್ತೆ ಬೆಡ್ಶೀಟ್ ನೀಡುವಂತೆ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆರೋಪಿಗಳಿಗೆ ಬೆಡ್ಶೀಟ್ ನೀಡುವಂತೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಜೈಲಾಧಿಕಾರಿಗಳಿಗೆ ಐವತ್ತ ಏಳನೇ ಸಿಸಿಎಚ್ ಕೋರ್ಟ್ ಸೂಚನೆ. ಡಿಸೆಂಬರ್ ಮೂರಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಜೈಲಿನಲ್ಲಿ ಚಳಿ ಆಗ್ತಾ ಇದೆ, ಬೆಡ್ಶೀಟ್ ಕೊಡಿ ಸ್ವಾಮಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಹಾಸಿಗೆ ಬೇಕು, ದಿಂಬು ಬೇಕು, ನನಗೆ ಬೆನ್ನೋವು ಆಗ್ತಾ ಇಲ್ಲ, ಜೈಲಧಿಕಾರಿಗಳು ಅದು ಯಾವುದನ್ನು ಕೂಡ ಕೊಡ್ತಾ ಇಲ್ಲ ಅಂತ ಅವರ ವಿರುದ್ಧವೇ ಮನವಿಯನ್ನ ಸಲ್ಲಿಕೆ ಮಾಡಿದ್ರಂದ್ರೆ ಅರ್ಜಿಯನ್ನ ಹಾಕಿದ್ರು. ಸದ್ಯಕ್ಕೆ ಈಗ ಕಂಬಳಿಯನ್ನ ಕೊಡಿ, ಮನೆಯಿಂದ ತಂದುಕೊಟ್ಟಿರುವಂತಹ ಕಂಬಳಿಯನ್ನು ಕೂಡ ನನಗೆ ಒದಸ್ ಒದಗಿಸ್ತಾ ಇಲ್ಲ, ನನಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ, ಚಳಿಯಿಂದ ನನಗೆ ಸಮಸ್ಯೆಗಳಾಗ್ತಾ ಇದೆ, ಸಿಕ್ಕಾಪಟ್ಟೆ ಚಳಿ ಬೇರೆ ಇದೆ, ನನಗೊಬ್ನಿಗೆ ಸಮಸ್ಯೆ ಆಗ್ತಾ ಇಲ್ಲ, ಎಲ್ರಿಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ, ಬೆಡ್ಶೀಟ್ ನೀಡುವಂತೆ ಮತ್ತೆ ದರ್ಶನ್ ಅವರು ಈಗ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಆರೋಪಿಗಳಿಗೆ ಬೆಡ್ಶೀಟ್ ನೀಡುವಂತೆ ಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ಅವರಿಗೆ ತಕ್ಕಂತೆ ಅಥವಾ ಅವರಿಗೆ ಅನುಕೂಲವಾಗುವಂತೆ ಬೆಡ್ಶೀಟ್ಗಳನ್ನ ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಜೈಲಿನಲ್ಲಿ ಬೇರೆಯವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ, ಬೇರೆಯವ್ರಿಗೆ ಯಾವ ರೀತಿ ಕೊಡ್ಲಾಗ್ತದೆ, ಅದೇ ರೀತಿಯಲ್ಲಿ ಕೊಡಲಾಗತ್ತೆ. ಬೆಡ್ಶೀಟ್ ನೀಡುವಂತೆ ಮತ್ತೆ ದರ್ಶನ್ ಮನವಿ ಮಾಡ್ಕೊಂಡಿದ್ದಾರೆ. ವಿಚಾರಣೆ ವೇಳೆ ಜೈಲರ್ಗೆ ನ್ಯಾಯಾಧೀಶರು ತರಾಟೆ ತೆಗೆದುಕೊಂಡಿದ್ದಾರೆ.
ಅಗತ್ಯ ವಸ್ತುಗಳನ್ನ ಕೊಡೋಕ್ ಏನ್ ಕಷ್ಟ ನಿಮಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಯಮದಲ್ಲಿ ಏನೇನಿದೆಯೋ ಅದನ್ನ ಕೊಡಬೇಕು. ಚಳಿ ಇದೆ, ಬೆಡ್ಶೀಟ್ ಕೊಡಲ್ಲ ಅಂದ್ರೆ ಹೆಂಗೆ ಅಂತ ಪ್ರಶ್ನೆ ಮಾಡಿದ್ದಾರೆ ಜೈಲಧಿಕಾರಿಗಳನ್ನ. ಜೈಲಧಿಕಾರಿ ಶಂಕರ್ಗೆ ನ್ಯಾಯಾಧೀಶರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬೆಡ್ಶೀಟ್ ನೀಡುವಂತೆ ಮತ್ತೆ ದರ್ಶನ್ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಿಚಾರಣೆಯ ವೇಳೆ ಜೈಲರ್ಗೆ ನ್ಯಾಯಾಧೀಶರು ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಅಗತ್ಯ ವಸ್ತುಗಳನ್ನ ಕೊಡೋಕೆ ಏನ್ ಕಷ್ಟ ನಿಮ್ಗೆ ಅಂತ ಜೈಲಧಿಕಾರಿಗಳನ್ನ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ದಾರೆ. ಅವ್ರು ಏನ್ ಕೇಳ್ತಾ ಇದ್ದಾರೆ, ಅಲ್ಲಿ ಜೈಲಿನಲ್ಲಿರುವಂತಹ ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗತ್ತೆ, ಅದನ್ನ ಕೊಡೋದಕ್ಕೆ ನಿಮ್ಗೆ ಏನ್ ಪ್ರಾಬ್ಲಮ್ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ನ್ಯಾಯಾಧೀಶರು. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಇವತ್ತು ಸದ್ಯಕ್ಕೆ ದರ್ಶನ್ ಅವರು ನನಗೆ ಚಳಿ ಆಗ್ತಾ ಇದೆ, ನನಗೆ ಬಹಳ ಕಷ್ಟ ಆಗ್ತಾ ಇದೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿಲ್ಲ ಅಂತ ನ್ಯಾಯಾಧೀಶರ ಮುಂದೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರು ಜೈಲಧಿಕಾರಿಗಳನ್ನ ತರಾಟೆ ತೆಗೆದುಕೊಳ್ಳುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಇವತ್ತು ಏನೆಲ್ಲ ಆಯ್ತು ಅರುಣ್?
ಸಾಹಿತ್ಯ ಏನಂದ್ರೆ ಇವತ್ತು ಅರ್ಜಿಯ ವಿಚಾರಣೆ ಇತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳ ಒಂದು ಹದಿನಾಲ್ಕು ದಿನಗಳ ಕಸ್ಟಡಿ ಅಂತ್ಯ ಹಿನ್ನೆಲೆ ಮತ್ತೆ ಅವರನ್ನ ವಿಸಿ ಮೂಲಕ ಏನು ಆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಮೊದಲನೇದಾಗಿ ಜನ ಕೋರ್ಟ್ ಎಲ್ಲ ಆರೋಪಿಗಳ ಒಂದು ಏನು ಹಾಜರಾತಿಯನ್ನ ಪಡ್ಕೊಳ್ತು. ಆ ನಂತರ ಏನು ಮೊದಲನೇದಾಗಿ ನಾಗರಾಜ್ ಏನಿದ್ದಾರೆ, ಸೊ ಈತ ಏನು ಜೈಲಲ್ಲಿ ನಮ್ಗೆ ತುಂಬಾ ಚಳಿ ಇದೆ, ಮತ್ತೆ ಈಗ ಚಳಿಗಾಲ ಬೇರೆ, ಸೊ ಹಾಗಾಗಿ ಚಳಿಗಾಲಕ್ಕೆ ನಮ್ಗೆ ಯಾವ್ದೇ ರೀತಿಯಾದಂತಹ ಬೆಡ್ಶೀಟ್ ಕೊಡ್ತಾ ಇಲ್ಲ, ಕಂಬಳಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಏನು ಕೋರ್ಟ್ ಮುಂದೆ ನ್ಯಾಯಾಧೀಶರ ನ್ಯಾಯಾಧೀಶರ ಮುಂದೆ ಗಮನಕ್ಕೆ ತಂದಿದ್ರು. ಈ ಒಂದು ಸಂದರ್ಭದಲ್ಲಿ ಕೋರ್ಟ್ ಸಹ ಹೇಳಿತ್ತು, ಅಂದ್ರೆ ಮಿನಿಮಮ್ ಏನು ಇದು ಇದೆ ಅವ್ರಿಗೆ ಕೊಡೋದಕ್ಕೆ, ಅದನ್ನ ಕೊಡಿ ಅಂತ ಹೇಳಿ ಸಹ ಜೈಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿತ್ತು. ಇದಾದ ನಂತರ ದರ್ಶನ್ ಅವರು ಕೂಡ ಒಂದು ಮನವಿಯನ್ನ ಮಾಡಿದ್ರು. ಯಾಕಂದ್ರೆ ಈಗ ಡಿಸೆಂಬರ್ ಇರೋದ್ರಿಂದ ಹೆಚ್ಚು ಚಳಿ ಇದೆ, ಹಾಗಾಗಿ ನಮ್ಗೆ ಯಾವ್ದೇ ರೀತಿಯಾದಂತಹ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಸಹ ಒಂದು ವಿ ಸಿ ಮೂಲಕ ಏನು ಹಾಜರಾಗಿದ್ರು. ಆ ಒಂದು ಸಂದರ್ಭದಲ್ಲಿ ನ್ಯಾಯಾಧೀಶರ ಮುಂದೆ ಹೇಳಿದ್ರು. ನ್ಯಾಯಾಧೀಶರು ಈ ತರ ಮಿನಿಮಮ್ ಏನು ಅವ್ರಿಗೆ ಒಂದು ಕೊಡುವಂತಹ ಒಂದು ಸೌಲಭ್ಯಗಳಿದೆ ಅದನ್ನ ಕೊಡಿ ಅಂತಾನು ಸಹ ಜೈಲಾಧಿಕಾರಿ ಶಂಕರ್ ಅವರಿಗೆ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಅವರು ಸಹ ನಾವು ಮಿನಿಮಮ್ ನಮ್ಗೆ ಏನೋ ಒಂದು ಜೈಲಿನ ಒಂದು ಕಾಯ್ದೆ ಏನಿರುತ್ತೆ ಆ ಒಂದು ಕಾಯ್ದೆ ಪ್ರಕಾರ ಎಲ್ಲವನ್ನು ಕೊಡ್ತಾ ಇದೀವಿ ಅಂತಲೂ ಸಹ ಹೇಳಿದ್ರು. ಆದ್ರೂ ಸಹ ಆ ಕೋರ್ಟ್ ಇವತ್ತು ಅವ್ರಿಗೆ ಹೆಚ್ಚು ಚಳಿ ಇರೋ ಕಾರಣ ಏನೋ ಅವ್ರಿಗೆ ಒಂದು ದಾಖಲೆಗಳನ್ನ ಕೊಡ್ಬೇಕು, ಮತ್ತೆ ಏನೋ ಒಂದು ಬೆಡ್ಶೀಟ್ ಅನ್ನ ಕೊಡ್ಬೇಕು, ಅದಕ್ಕೆ ನೀವು ಒಂದು ಸೂಕ್ತವಾಗಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಒದಗಿಸಿ ಅಂತಲೂ ಸಹ ಹೇಳಿರುವಂತದ್ದು ಸಾಹಿತ್ಯ.
ಅರುಣ್, ಈಗ ಸದ್ಯಕ್ಕೆ ಬೆಡ್ಶೀಟ್ ಅನ್ನ ಕೊಡಬೇಕು ಅಂತ ಕೋರ್ಟ್ ಆದೇಶ ಕೂಡ ಇರೋದ್ರಿಂದ, ಯಾಕೆಂತಂದ್ರೆ ಹಿಂದೆ ಕೂಡ ಹಾಸಿಗೆ ಕೊಡಬೇಕು, ದಿಂಬು ಕೊಡಬೇಕು ಅಂತ ಕೋರ್ಟ್ ಆದೇಶವನ್ನ ಮಾಡಿತ್ತು. ಆದ್ರೂ ಕೂಡ ನನಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ದರ್ಶನ್ ಅವರು ಒಂದು ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಈಗ ಮತ್ತೆ ಬೆಡ್ಶೀಟ್ಗೆ ಬೇಡಿಕೆ ಇಟ್ಟಿದ್ದಾರೆ, ಕೋರ್ಟ್ ಸೂಚನೆ ಕೂಡ ಕೊಟ್ಟಿದೆ. ಆದ್ರೆ ಏನ್ ಮಾಡಬಹುದು ಅಂತ, ಯಾಕೆಂದ್ರೆ ಹಿಂದಿನ ಪ್ರಕರಣವನ್ನ ಗಮನಿಸ್ತಾ ಇದ್ರೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಈಗೂ ಅದೇ ರೀತಿ ಮಾಡ್ತಾರಾ ಅಥವಾ ಈಗ ಕೈದಿಗಳ ಕಂಫರ್ಟ್ ನೋಡ್ಕೊಂಡು ಬೆಡ್ಶೀಟ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ ಹೇಗೆ ಅಂತ ಇದು?
ಸಾಹಿತ್ಯ ಏನಂದ್ರೆ ಈಗಾಗ್ಲೇ ಏನು ಜೈಲಿನ ಮ್ಯಾನ್ಯುಯಲ್ ಪ್ರಕಾರ ಏನಿದೆ ಆ ರೀತಿಯ ಎಲ್ಲಾ ಸೌಲಭ್ಯಗಳನ್ನು ಸಹ ಏನು ಒಂದು ಕೊಡಬೇಕು ಅವ್ರಿಗೆ, ಒಂದು ಜಮ್ಖಾನ ಇರ್ಬೋದು, ಮತ್ತೆ ಒಂದು ಬೆಡ್ಶೀಟ್ ಇರ್ಬೋದು, ಎಲ್ಲವನ್ನು ಸಹ ಕೊಟ್ಟಿದೆ. ಆದ್ರೆ ಆ ತಲೆದಿಂಬನ್ನ ಕೊಡೋದಕ್ಕೆ ಅವರ ಒಂದು ಕಾನೂನು ಏನಿರುತ್ತೆ ಮತ್ತೆ ಅವರ ಒಂದು ಆಕ್ಟ್ ಏನಿದೆ, ಜೈಲಿನ ಮ್ಯಾನ್ಯುಯಲ್ ಏನಿದೆ, ಆ ಒಂದು ಮ್ಯಾನ್ಯುಯಲ್ ಪ್ರಕಾರ ಕೊಡೋದಕ್ಕೆ ಆಗಲ್ಲ ಅಂತ ಇರುವಂತ. ಯಾಕಂದ್ರೆ ಒಬ್ಬರಿಗೆ ಕೊಟ್ರೆ ಮತ್ತೆ ಎಲ್ಲರೂ ಸಹ ಕೇಳ್ತಾರೆ, ಹಾಗಾಗಿನೇ ಯಾರಿಗೂ ಸಹ ಒಂದು ಈ ತಲೆದಿಂಬನ್ನ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿರುವಂತದ್ದು. ಅದು ಬಿಟ್ಟು ಬೇರೆ ವಸ್ತುಗಳನ್ನು ಕೊಡೋದಕ್ಕೆ ಅವಕಾಶ ಇರುತ್ತೆ. ಮತ್ತೆ ಅದರಲ್ಲಿ ಕೆಲವೊಂದಷ್ಟು ಒಂದು ಈ ಶಿಕ್ಷೆಗೊಳಗಾದಂತ ಕೈದಿಗಳಿಗೆ ಬೇರೆ ರೀತಿಯ ಸವಲತ್ತುಗಳಿರುತ್ತೆ. ಮತ್ತೆ ಆ ಶಿಕ್ಷೆ ಏನು ಟ್ರಯಲ್ ಇದೆ ಯಾರು ಕೈದಿಗಳಿರ್ತಾರೆ, ಸೊ ಅವ್ರಿಗೆ ಒಂದು ರೀತಿಯ ಒಂದು ಸೌಲಭ್ಯಗಳನ್ನು ಕೊಡಕ್ಕೆ ಕೋರ್ಟ್ಗೆ ಅವಕಾಶ ಇರುತ್ತೆ. ಆದ್ರೆ ಇಲ್ಲಿ ದರ್ಶನ್ ಅವ್ರು ಕೇಳ್ತಾ ಇರುವಂತದ್ದು ಏನು ಈಗ ಮತ್ತೆ ಬೆಡ್ಶೀಟ್ಗೆ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಯಾಕಂದ್ರೆ ಈಗಾಗಲೇ ಜೈಲಿನ ಪ್ರಾಧಿಕಾರದವರು ಸಹ ಹೋಗಿ ಬಂದು ವಿಸಿಟ್ ಮಾಡಿ ಬಂದಿದ್ರು, ಮ್ಯಾನ್ಯುವಲ್ ಪ್ರಕಾರ ಕೊಡ್ತಾ ಇದ್ದಾರೆ ಅಂತಾನೆ ಹೇಳಿದ್ರು. ಆದ್ರೂ ಸಹ ದರ್ಶನ್ ಮತ್ತೆ ಪದೇ ಪದೇ ಈ ರೀತಿ ಕೇಳ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ಮತ್ತೆ ಬೇರೆ ರೀತಿಯ ಬೆಳವಣಿಗೆ ಅಂತ ಕಾಣುತ್ತೆ. ಅದೇ ಮುಂದಿನ ದಿನಗಳ ಕೋರ್ಟ್ ಇದನ್ನ ಯಾವ ರೀತಿ ಪರಿಗಣಿಸುತ್ತೆ ಮತ್ತೆ ಜೈಲು ಅಧಿಕಾರಿಗಳು ಇದನ್ನ ಯಾವ ರೀತಿ ಪರಿಗಣಿಸ್ತಾರೆ ಅದನ್ನ ಕಾದ್ ನೋಡ್ಬೇಕಾಗುತ್ತೆ ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.